ಹಾಂ, Thank you, thank you so much. And ತುಂಬ ಜನ ಹೇಳ್ತಿದ್ರು ಅಂದರೆ ಈ ಲುಕ್ ತುಂಬ ಚೆನ್ನಾಗಿದೆ, ತುಂಬ ಇದನ್ನೇ ಕ್ಯಾರಿ ಮಾಡಿ ಅಂತ ನಮ್ಮ ಪ್ರೊಡ್ಯೂಸರ್ ಬೇರೆ ಹೇಳ್ತಾ ಇದ್ರು ಹಿಂದ್ಗಡೆ. I think next ಯಾವುದೇ ಸಿನಿಮಾದಲ್ಲಿ ನಾನೇ ನನಗೇನೆ ಅಂದರೆ ಈ ಲುಕ್ನ ಬೀಟ್ ಮಾಡೋದು ಕಷ್ಟ ಆಗ್ಬೋದು. May be Shashank sir next ಮಾಡಿದ್ರೆ ಇನ್ನೊಂದು ಹೊಸ ಲುಕ್ ಯಾರು ಕೊಡ್ತಾರೋ ಗೊತ್ತಿಲ್ಲ ಈಗ. ಅಂದರೆ ತುಂಬ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ಇಲ್ಲ ಈ ಬ್ರ್ಯಾಟ್ ಲುಕ್ನ. ಆ್ಯಂಡ್ ನನಗೆ ತುಂಬ ಹೊಸ ಅದು, ಯಾಕಂದರೆ ನನಗೂ ಲಾಸ್ಟ್ ಟೈಮ್ ಕೌಶಲ್ಯದಲ್ಲೂ ಒಂದು ತುಂಬ ಒಂದು ವಿಭಿನ್ನವಾದ ಒಂದು ಗೆಟಪಲ್ಲಿ ಕೊಟ್ಟಿದ್ರು. ಸೊ ಅಗೇನ್ ಬ್ರ್ಯಾಟಲ್ಲಿ ಒಂದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಅವತಾರದಲ್ಲಿ ತಂದಿದ್ದಾರೆ. ತುಂಬ ಅದ್ಭುತವಾದ ಸಾಂಗ್ ಇದು. ಇನ್ಫ್ಯಾಕ್ಟ್ ಶಶಾಂಕ್ ಸರ್ ನನಗೆ ಈ ಎಸ್ಪೆಷಲಿ ಈ ಸಾಂಗ್ ಪ್ಲೇಸ್ಮೆಂಟಲ್ಲಿ ಒಂದು ಮೂರ್ನಾಲ್ಕು ಟ್ಯೂನ್ ಕೇಳಿಸಿದ್ರು. ಅದರಲ್ಲಿ ಫಸ್ಟ್ ನಮಗೆ ಕೇಳಿದಾಗಲೇ ಅಂದರೆ ಸರ್ ಟ್ಯೂನ್ ತುಂಬ ಚೆನ್ನಾಗಿದೆ, ಇದು ಪಕ್ಕಾ ಹಿಟ್ಟಾಗುತ್ತೆ ಇದು, ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಅಂತ ತುಂಬ ನಾವು ತುಂಬ ಡಿಸ್ಕಷನ್ ಆಗಿತ್ತು. ಒಂದು ಎರಡು ಮೂರು ಟ್ಯೂನ್ ಕೊಟ್ಟಿದ್ರು ಬೇರೆ ಬೇರೆ ಥರದ್ದು. ಈ ಟ್ಯೂನು ಒಂಥರ ಕೇಳ್ತಿದ್ದಂಗೆ ಒಂದು ಅದೊಂದು ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದೊಂದು ವೈಬ್ ಕೊಟ್ಟಿತ್ತು ನಮಗೆ. I think ಒಂದು beautiful song. And thank you Shashank sir ಅಂತ ಒಂದು ಅದ್ಭುತವಾದ ಸಾಂಗ್ನ, ಎಸ್ಪೆಷಲಿ ಎಲ್ಲ ಫಿಲಮಲ್ಲಿ ಸಾಂಗ್ಗಳು ಚೆನ್ನಾಗೇ ಇರುತ್ತೆ ಅವ್ರದ್ದು. ಸೊ ತುಂಬ ಒಂದು ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ವಿಜುವಲ್ಸ್ ನೋಡ್ತಾ ಇರ್ಬೋದು ಈ ಸಾಂಗಲ್ಲಿ. ನಾನು ಈಗ ಕೂತ್ಕೊಂಡು ನೋಡ ನೋಡ ಅಂದರೆ ನಮ್ಗೆ ಅವಾಗ ಶೂಟ್ ಮಾಡೋವಾಗ ಅಷ್ಟು ಗೊತ್ತಾಗಲಿಲ್ಲ. ಈಗ ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ನಮ್ಮ ಅಭಿಲಾಷ್ ಕಲಿತೆ ಅವ್ರ ವರ್ಕ್ ತುಂಬ ಅದ್ಭುತವಾಗಿದೆ. ಇದರಲ್ಲಿ ಎಲ್ಲಿದ್ದಾರೆ ಗೊತ್ತಿಲ್ಲ, ಈಗ ತುಂಬ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಕಲರ್ಸ್ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ, ವಿಜುವಲಿ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ. ಸೊ ನಾನು ನಾನೇ ವೆಯ್ಟ್ ಮಾಡ್ತೀನಿ ಆ್ಯಕ್ಚುಲಿ ಒಂದು final output, final full song ನೋಡೋದಕ್ಕೆ. ಆ್ಯಂಡ್ ಕಾಸ್ಟ್ಯೂಮ್ಸ್ ಬಗ್ಗೆನೂ ತುಂಬ ಮಾತಾಡ್ತಾಯಿದ್ರು ನಮ್ಮ ಶಶಾಂಕ್ ಸರ್. ಎಸ್ಪೆಷಲಿ ಇದಕ್ಕೆ ಬ್ರ್ಯಾಟ್ಗೆ ಬೇರೆ ಥರ ಕಾಸ್ಟ್ಯೂಮ್ಸು ಅಂತ ನಮ್ಮ ಅಸೋ ಅಸೋಸಿಯೇಟ್ ಡೈರೆಕ್ಟ್ರಲ್ಲಿದ್ದಾರೆ ಅಭಯ್ ಅಂತ. ಪ್ರತಿಯೊಂದನ್ನು Varshini designer, I think entire credit ಅವ್ರಿಗೆ ಹೋಗ್ಬೇಕು. ನಾನು ಹೇಗೆ ಕಾಣಬೇಕು ಪ್ರತಿಯೊಂದು ಗುಂಡಿನೂ ಬಂದು ಸರ್ ಗುಂಡಿ ಹಿಂಗೆ ಹಾಕೊಳ್ಳಿ, ಸರ್ ಕಾಲರ್ ಮೇಲಿರಬೇಕು, ಸೊ ಪ್ರತಿಯೊಂದನ್ನು ಹೇಳ್ತಾ ಬಂದರು. ಆ್ಯಂಡ್ ಕಂಪ್ಲೀಟ್ ಕ್ರೆಡಿಟ್ ಅವ್ರದ್ದು. ನಾವು ಜಸ್ಟ್ ಸುಮ್ಮನೆ ಹೋಗಿ ನಮ್ದು ಒಂದೇ ಕೆಲಸ ಏನಂದ್ರೆ ಸ್ನಾನ ಮಾಡ್ಕೊಂಡು ಶೂಟಿಂಗ್ ಹೋಗೋದಷ್ಟೇ, ಮಿಕ್ಕಿದೆಲ್ಲ ಅವರೇ ರೆಡಿ ಮಾಡಿ ಈ ಥರ ಕಾಣಿಸ್ಬೇಕು, ಒಂದು ಹೇರ್ ಸ್ಟೈಲ್ ಆಗ್ಬೋದು, ಪ್ರತಿಯೊಂದು ಡೀಟೇಲಿಂಗ್ ಅವ್ರು ಮಾಡಿದ್ದಾರೆ. ಆ್ಯಂಡ್ ಕಲೈ ಮಾಸ್ಟರ್ಗೆ thank you so much sir. ತುಂಬ ಅದ್ಭುತವಾಗಿ ಅದನ್ನು ತೆರೆ ಮೇಲೆ ತಂದಿದ್ದಾರೆ ಇದನ್ನ ಎಂಟೈರ್ ಸಾಂಗ್. ಆ್ಯಂಡ್ ಈ ಪ್ರೊಡಕ್ಷನ್ ನಿಮಗೆ ನೋಡಿದ್ರೆ ಕಾಣಿಸ್ತಾ ಇದೆ, ಅಂದರೆ ರಿಚ್ನೆಸ್ ಆಗ್ಬೋದು, ಒಂದು ಐದು ಲ್ಯಾಂಗ್ವೇಜಲ್ಲಿ ತರೋದು, it's not a joke. Manju ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಡಾಲ್ಫಿನ್ ಎಂಟರ್ಟೈನ್ಮೆಂಟ್ಗೆ I think ತುಂಬ ಅಂದರೆ ತುಂಬ ಒಂದು ಪ್ಯಾಷನ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ನಿಮಗೆ ಅದು ಕಾಣ್ತಾ ಇದೆ, ನಿಮಗೆ ತೆರೆ ಮೇಲೆ ಕಾಣುತ್ತೆ. ಒಂದು ಎಲ್ಲೂ ನಿಮ್ಗೆ ಕಾಂಪ್ರಮೈಸೇ ಆಗಿಲ್ಲ ಈ ಚಿತ್ರ. ನಾನು ಕಂಪ್ಲೀಟ್ ಶೂಟ್ ಮಾಡ್ಕೊಂಬಂದಿದ್ದೀವಲ್ಲ, ಎಲ್ಲೂ ಒಂದು ದಿನನೂ ಒಂದು ಫ್ರೇಮು ಕಾಂಪ್ರಮೈಸ್ ಆಗದೆ ಇರೋಂಥ ಚಿತ್ರ ಇದು. ಸೊ ತುಂಬ ಡೀಟೇಲಿಂಗ್ ಆಗಿ ಐದು ಲ್ಯಾಂಗ್ವೇಜಲ್ಲಿ ಒಂದು ತೊಗೊಂಡೋಗ್ತಾ ಇದೀವಿ ಅಂದಾಗ ಆಬ್ವಿಯಸ್ಲಿ ಮೇಕಿಂಗ್ ಆಗ್ಬೋದು, ಅಂದರೆ ಕ್ಯಾಸ್ಟ್ ಮಾಡ್ತಿರೋಂಥ ಆರ್ಟಿಸ್ಟ್ಗಳಾಗ್ಬೋದು, ಸಾಂಗ್ಸ್ಗಳಾಗ್ಬೋದು, ಎಲ್ಲ ಅದ್ಭುತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಅದ್ಭುತವಾದ ಸಾಂಗು. ಇನ್ನೊಂದು ಸಾಂಗು ಇದು ಕೂಡ ಇದೆ. ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಇನ್ನೊಂದು ತಿಂಗಳಲ್ಲಿ ಬರುತ್ತೆ. ಅದು ನನ್ನ ಮಗಳು ಫೇವ್ರೇಟ್ ಆಗ್ಬಿಟ್ಟಿದೆ. ಮೊನ್ನೆ ಅದು ಮೊನ್ನೆ ಶೂಟ್ ಮಾಡಿದ್ವಿ ಆ ಸಾಂಗ್ನ, ಅದನ್ನೊಂದು ನೂರು ಸತಿ ಕೇಳಿದೆ ನನ್ನ ಮಗಳು.
ನಾನು ಅದೇ ಕೇಳೋಣ ಅನ್ಕೊಂಡೆ ಕೃಷ್ಣ ಸರ್, ಈಗ ಬ್ರ್ಯಾಟ್ ಟೀಸರ್ಗೆ ಪುಟಾಣಿ ಪರಿ ಗ್ರೀನ್ ಸಿಗ್ನಲ್ ಕೊಟ್ಟಾಗಿತ್ತು. ಈ ಹಾಡನ್ನ ಏನಾದ್ರೂ ನೀವು ಡೆಡಿಕೇಟ್ ಮಾಡಿದ್ದೀರಾ ಅಥವಾ ಮುಂದಿನ ಸಾಂಗ್ ಆಲ್ರೆಡಿ ಹಾಡ್ತಿದ್ದೀರಾ?
ಅದು ಡ್ಯಾನ್ಸ್ ನಂಬರ್ ಅಲ್ಲ, ಅದು ಡ್ಯಾನ್ಸ್ ಮಾಡ್ತಿರೋದು ನೋಡ್ತಾ ಇದೆ. ಅದು ಅದು ಬೇರೆ ಹುಡುಗಿ ಜೊತೆ ಬೇರೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಯಾರು ನಮ್ಮ ಅಮ್ಮನ ಬಿಟ್ಟು ಇನ್ನೊಬ್ರ ಜೊತೆ ಮಾಡ್ತಾ ಇದ್ದಿಲ್ಲ ಅಂತ ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾ ಇದೆ ಅದು. So thank you, thank you so much. I think ಒಂದು ಈ ವರ್ಷ ಒಂದು ಅದ್ಭುತವಾದ ಚಿತ್ರ ಇದಾಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಜನಕ್ಕೆ ತುಂಬ ಹತ್ರ ಇದಂತೂ ಪಕ್ಕ. ನನ್ನ ನನಗೆ ಟ್ಯೂನ್ ಕೇಳಿದಾಗಲೇ ಗೊತ್ತಿದ್ದು ಇದೊಂದು ಅದ್ಭುತವಾದ ಸಾಂಗು, ತುಂಬ ತುಂಬ ವರ್ಷಗಳ ಕಾಲ ಉಳಿಯುವಂಥ ಸಾಂಗು, ಎಸ್ಪೆಷಲಿ ಲವರ್ಸ್ಗಳಿಗೆ ತುಂಬ ಇಷ್ಟ ಆಗೋಂಥ ಒಂದು ಸಾಂಗ್. ಆ್ಯಂಡ್ ನಮ್ಮ ಪುಟಾಣಿ ಲಹರಿ ಮಹೇಶ್, ನನಗೆ ಆ್ಯಕ್ಚುಲಿ ಅವರು ನಾನು ನೋಡಿರಲಿಲ್ಲ, ಇವತ್ತು ನೋಡಿ ಶಾಕ್ ಆದೆ ನಾನು. ಇಷ್ಟು ಚಿಕ್ಕ ಹುಡುಗಿ ಈ ವಾಯ್ಸ್, ಇವ್ರು ಇಷ್ಟು ಚಿಕ್ಕ ಹುಡುಗಿದ ವಾಯ್ಸ್ ಅಂತ ಇಲ್ಲ, ಇಲ್ಲಿ ಹಾಡಿದಾಗ ನನ್ನ ಡೈರೆಕ್ಟಾಗಿ ನೋಡಿದ್ದು. ಅದ್ಭುತವಾಗಿ ಹಾಡ್ತೇನೆ. ಲಾಂಗ್ ವೇಟಿಗೂ ಒಳ್ಳೇದಾಗ್ಲಿಮ್ಮ. Thank you, thank you so much for singing.
Sir, ಪ್ರಶ್ನೆಗಳಿದ್ರೆ ಮಾಧ್ಯಮದವ್ರು ಕೇಳ್ಬೋದು. ಎಸ್.
ಎಲ್ಲ ಸ್ಪಾಯ್ಲ್ಡ್ ಬ್ರ್ಯಾಟ್, ನಾರ್ಮಲ್ ಬ್ರ್ಯಾಟ್ ಅಂತ ಯಾವುದಿಲ್ಲ, ಸ್ಪಾಯ್ಲ್ಡ್ ಬ್ರ್ಯಾಟೇ ಇರೋದು. ಅಲ್ಲ, ಅದಾದ್ಮೇಲೆ ಅದೇ ಕಂಟಿನ್ಯೂ ಆಗ್ಬಿಟ್ರೆ ಎಲ್ಲರೂ ಏನ್ ಎಲ್ಲಾದ್ರೂ ಒಂದೇ ತರ ಕಾಣಿಸ್ತಾರೆ ಅಂದ್ಬಿಡ್ತಾರೆ. ಅದಕ್ಕೆ ಒಂದು ಆ ಹೇರ್ ಸ್ಟೈಲ್ ನೋಡಿದ್ರೆ ಬ್ರ್ಯಾಟ್ ಅಂತ ಅನ್ಸ್ಬೇಕು. ನೆಕ್ಸ್ಟ್ಗೆ ಬೇರೆ ನಾನು ಟ್ರೈ ಮಾಡಬೇಕು. ಆಮೇಲೆ ಪ್ರತಿ ಸಲ ಹಿಂಗೆ ಗೀಟ್ ಹಾಕೊಂಡು ಓಡಾಡಿದ್ರೆ ರೋಡಲ್ಲಿ ಚೆನ್ನಾಗಿರೋಲ್ಲ ಲೈಫ್ ಲಾಂಗ್.
ಬ್ರ್ಯಾಟ್ ಆಗೋದು ಈಸಿನಾ ಅಂತ, ರಾಮನಿಂದ ಬ್ರ್ಯಾಟ್ವರೆಗೂ ಜರ್ನಿ.
ಅಂದ್ರೆ ನನಗೆ ಈ ರಾಮ್ ತುಂಬಾ ಹತ್ತಿರವಾದ ಕ್ಯಾರೆಕ್ಟ್ರು ಇದ್ರಲ್ಲಿ ಮಾಡಿದ್ದು. ಬಟ್ ಇದು ನನ್ನ ಟೋಟಲಿ ಆಪೋಸಿಟ್ ಕ್ಯಾರೆಕ್ಟ್ರು. ಅದು ಗೊತ್ತಿಲ್ಲ ಶಶಾಂಕ್ ಸರ್ ಹೆಂಗ ಈ ಥರದೊಂದು ಕ್ಯಾರೆಕ್ಟರ್ ಉಳೀತು ಅಂತ. ಅವರು ಆ್ಯಕ್ಚುಲಿ ಡಿಸೆಂಟಾಗಿ ಇರ್ತಾರೆ, ಬಟ್ ಕ್ಯಾರೆಕ್ಟರ್ ಹಂಗೆ ಬರ್ದಿದ್ದಾರೆ.
ಅವ್ರು ಬಂದ್ಮೇಲೆ ಕೇಳ್ತೀನಿ ಅವ್ರ ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ರು ಅಂತ. Okay Darling Krishna sir, once again thank you so much. ಬ್ರ್ಯಾಟ್ನಲ್ಲಿ Christy ಆಗಿ ನಿಮ್ಮನ್ನ ತೆರೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ.
Thank you, thank you. And Manisha ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಪಾಪ ಸಖತ್ ಟೆನ್ಷನ್ ಕೂತು ಕೂತಿದ್ರು, ಯಾಕಂದ್ರೆ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ಬರ್ತಾ ಇರೋದು ಅವರು ಕನ್ನಡ ಇದರಲ್ಲಿ. ಸೊ ಅದಕ್ಕೆ ತುಂಬ ಟೆನ್ಷನ್ ಆಗಿ ಕೂತಿದ್ರು. Don't worry, ತುಂಬ ಚೆನ್ನಾಗಿ ಕಾಣಿಸ್ತೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. So all the best Manisha.
Thank you sir, thank you so much once again Darling Krishna sir. Thank you. Yes sir, thank you.